ಚಿರತೆ ಜೊತೆ ಸೆಣಸಾಡಿ ಬದುಕುಳಿದ ಬಾಲಕ, ಗ್ರೇಟ್ ಎಸ್ಕೇಪ್ ಆದ ಲೈವ್ ದೃಶ್ಯ ಮೊಬೈಲ್ನಲ್ಲಿ ಸೆರೆ. ದೋರನಾಳು ಬೈರಾಪುರದಲ್ಲಿ ನಡೆದ ರೋಚಕ ಘಟನೆ. Chikkamagaluru ಜಿಲ್ಲೆ Tarikere ತಾಲೂಕಿನ ದೋರನಾಳು ಬೈರಾಪುರ. ಆ ಬಳಿಕ ಕರುವಿನ ಮೇಲೂ ದಾಳಿ ನಡೆಸಿದ ಚಿರತೆ. ಗಾಯಗೊಂಡಿದ್ರೂ ಚಿರತೆ ಬಾಯಿಯಿಂದ ಕರುವನ್ನ ರಕ್ಷಣೆ ಮಾಡಿದ ಬಾಲಕ. ಬಾಲಕನ ಶೌರ್ಯಕ್ಕೆ ಜನರಿಂದ ಭಾರೀ ಮೆಚ್ಚುಗೆ. Chikkamagaluru ಜಿಲ್ಲೆ Tarikere ತಾಲೂಕಿನ ದೋರನಾಳು ಬೈರಾಪುರ ಗ್ರಾಮದಲ್ಲಿ ರೋಚಕ ಘಟನೆಯೊಂದು ನಡೆದಿದೆ. ಚಿರತೆ ಜೊತೆ ಸೆಣಸಾಡಿ ಬಾಲಕನೊಬ್ಬ ಬದುಕಿ ಬಂದಿದ್ದಾನೆ. ಬಾಲಕನ ಧೈರ್ಯಕ್ಕೆ ಇದೀಗ ಇಡೀ ಊರಿಗೆ ಊರೇ ಸಲಾಂ ಅಂತ ಇದೆ. ಚಿರತೆ ಬಾಯಿಂದ ಗ್ರೇಟ್ ಎಸ್ಕೇಪ್ ಆಗಿದ್ದಾನೆ ಬಾಲಕ. ಇನ್ನು ಚಿರತೆ ಬಾಯಿಂದ ಬಾಲಕ ಎಸ್ಕೇಪ್ ಆಗಿರುವಂತಹ ಲೈವ್ ದೃಶ್ಯ ಮೊಬೈಲ್ನಲ್ಲಿ ಕೂಡ ಸೆರೆಯಾಗಿದೆ. ಇನ್ನು ತನ್ನ ಮೇಲೆ ಚಿರತೆ ದಾಳಿ ಮಾಡಿ ತನಗೆ ಗಾಯ ಆಗಿದ್ರೂ ಕೂಡ ಕರುವಿನ ಮೇಲೆ ದಾಳಿ ನಡೆಸಿದಂತಹ ಚಿರತೆಯ ಜೊತೆ ಕೂಡ ಆತ ಹೋರಾಡಿದ್ದಾನೆ. ಬಾಲಕನ ಶೌರ್ಯಕ್ಕೆ ಜನರಿಂದ ಭಾರೀ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. Chikkamagaluru ಜಿಲ್ಲೆಯ Tarikere ದೋರನಾಳು ಬೈರಾಪುರದಲ್ಲಿ ಇಂಥದ್ದೊಂದು ರೋಚಕ ಘಟನೆ ನಡೆದಿದೆ. ಮೊದಲಿಗೆ ಬಾಲಕನ ಮೇಲೆ ಚಿರತೆ ದಾಳಿಯನ್ನ ಮಾಡಿದೆ. ಈ ವೇಳೆ ಯಾವುದೇ ರೀತಿಯಲ್ಲೂ ಕೂಡ ಹೆದರದ ಬಾಲಕ ಚಿರತೆ ಜೊತೆ ಸೆಣಸಾಡಿದ್ದಾನೆ, ತನ್ನ ಪ್ರಾಣವನ್ನ ಉಳಿಸ್ಕೊಂಡಿದ್ದಾನೆ. ಬಳಿಕ ಸಿಟ್ಟಿಗೆದ್ದ ಚಿರತೆ ಅಲ್ಲೇ ಇದ್ದಂತಹ ಕರುವಿನ ಮೇಲೂ ಕೂಡ ದಾಳಿಯನ್ನ ಮಾಡಿದೆ. ಕೊನೆಗೆ ಕರುವನ್ನು ಕೂಡ ಚಿರತೆಯ ಬಾಯಿಯಿಂದ ಈ ಬಾಲಕ ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾನೆ. ಬಾಲಕನ ಈ ಒಂದು ಕಾರ್ಯಕ್ಕೆ ಇದೀಗ ಊರಿಗೆ ಊರೇ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದೆ.
ಏ ಯಾರ ಕರೆ
ಅಯ್ಯಯ್ಯೋ, ಏ ಹಂಗೆ ಹಂಗೆ, ಏ ಹಂಗೆ ಮಂಕ ಮಕ್ಕಳ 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 ಮಕ್ಕಳ.
ಮಂಗ ಮಂಗಳಪ್ಪ ಏ ಏ ಬರ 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 ಇಲ್ಲಿ.
ಅಯ್ಯೋ
ಅಬ್ಬ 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 ಅಬ್ಬ. ಏ ಆಸ್ಪತ್ರೆ ಕಡೆ ಚಿರತೆ ಕಡೆ ಚಿರತೆ. ಹಾ ಏ ಒಡ ಒಡ ಒಡ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.
ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.